ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಪಟ್ಟಣದ ಪ್ರಸಿದ್ಧ ಮತ್ತು ಐತಿಹಾಸಿಕ ಶ್ರೀ ಸೋಮೇಶ್ವರ ದೇವಸ್ಥಾನದಲ್ಲಿ RCB ತಂಡದ ಗೆಲುವಿಗಾಗಿ ಅಭಿಮಾನಿಗಳು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಕಳೆದ 18 ವರ್ಷಗಳಿಂದ ಐಪಿಎಲ್ ಕಪ್ ಗೆಲ್ಲುವ ಆಸೆ ಇಟ್ಟುಕೊಂಡಿರುವ RCB ಈ ಬಾರಿ ಕಪ್ ಗೆಲ್ಲುವ ಸಾಧ್ಯತೆ ಇದ್ದು, ಅದಕ್ಕಾಗಿ ದೇವರ ಆಶೀರ್ವಾದ ಬೇಕೆಂದು ಅಭಿಮಾನಿಗಳು ಭಕ್ತಿ ಭಾವದಿಂದ ಪೂಜೆ ಸಲ್ಲಿಸಿದ್ದಾರೆ. RCB ಕಪ್ ಗೆಲ್ಲುವ ಪ್ರತಿಷ್ಠಿತ ಹೋರಾಟವನ್ನು ಮುಂದುವರಿಸುತ್ತಿದ್ದಂತೆ ಇಡೀ ಕರ್ನಾಟಕದಂತೆ RCBಗೆ ಬೆಂಬಲ ತೋರುತ್ತಿದ್ದು, ಈ ಬಾರಿ ಕಪ್ ನಮ್ಮದೇ ಆಗಬಹುದೆಂಬ ವಿಶ್ವಾಸ ಕನ್ನಡಿಗರಲ್ಲಿದೆ. ಈ ಬಾರಿ ಕಪ್ ನಮ್ಮದೇ ಎಂಬ ಘೋಷಣೆ ಗಂಭೀರವಾಗಿ ಕೇಳಿ ಬರುವಂತಿದೆ. ಭಕ್ತಿಯೊಂದಿಗೆ ದೇವರ ಕೃಪೆ ಕೂಡ ತಂಡದ ಮೇಲಿರಲಿ ಎಂಬ ಆಶಯದಿಂದ ಪೂಜೆ ಸಲ್ಲಿಸಲಾಗಿದೆ.
RCBಗೆ!
ಜೈ ಜೈ RCB! ಜೈ ಜೈ RCB! ಜೈ ಜೈ RCB!
Final ಪಂದ್ಯ ನಡೀತಾ ಇದೆ. ಹಾಗಾಗಿ ನಾವು ಕಂಪ್ಲಿಯಲ್ಲಿರುವಂತಹ RCB ಅಭಿಮಾನಿಗಳು ಇವತ್ತು ಐತಿಹಾಸಿಕ ಸೋಮೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷ ಪೂಜೆಯನ್ನ ಮಾಡಿಸಿದ್ದೇವೆ. ಎಲ್ರಿಗೂ, ಇಡೀ ತಂಡಕ್ಕೆ, ತಂಡದ ನಾಯಕರಾದಂತಹ ರಜತ್ ಪಾಟೀದಾರ್ ಅವರಿಗೆ ಹಾಗೂ ತಂಡದ ಕೋಚ್ ಆದಂತಹ ದಿನೇಶ್ ಕಾರ್ತಿಕ್ ಅವರಿಗೆ ಎಲ್ರಿಗೂ ಶುಭವನ್ನ ಹಾರೈಸುತ್ತಾ, ಇವತ್ತು RCB cup ಗೆಲ್ಲಿ ಅಂತ ಎಲ್ಲರೂ ಒಂದ್ಸರಿ RCBಗೆ ಜೈ ಅನ್ನೋಣ.
ಜೈ RCB! ಜೈ RCB! ಜೈ!